ಹಾಯ್ ಹಲೋ ವೀಕ್ಷಕರೇ, ನಮಸ್ಕಾರ ಫ್ರೆಂಡ್ಸ್. ಈ ಒಂದು ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಆತ್ಮೀಯವಾದಂತೆ ಸ್ವಾಗತಗಳು. ನಿಮಗೂ ಕೂಡ ತುಂಬಾ ಕೂದಲುದ್ರೋ ಸಮಸ್ಯೆ ಆಗ್ತಾ ಇದೆ. ನೀವು ಎಷ್ಟು ಪ್ರಯತ್ನ ಪಟ್ಟರೂ ಕೂಡ ಅದನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಆಗ್ತಾನೇ ಇಲ್ಲ. ದಿನಕ್ಕೂ ದಿನ ನಿಮ್ಮ ಹೇರ್ ಲೈನ್ ತುಂಬಾ ದೊಡ್ಡದಾಗ್ತಾ ಇದೆ ಅಂದರೆ ಖಂಡಿತವಾಗ್ಲೂ ವೀಕ್ಷಕರೇ, ಇವತ್ತು ನಾನು ಹೇಳೋ ಈ ಒಂದು ರೆಮಿಡಿನ ನೀವು ಕಂಟಿನ್ಯೂಯಸ್ ಆಗಿ ಬಳಸ್ತಾ ಬಂದರೆ ನಿಮ್ಮ ಕೂದಲು ತುಂಬಾ ಬೆಳೆಯುತ್ತೆ ಹಾಗೂ ಕೂದಲಿನಲ್ಲಿ ಒಂದು ಹೊಸ ವಾಲ್ಯೂಮ್ ಕೂಡ ಬರುತ್ತೆ. ಅದು ಯಾವ ರೀತಿ ಅಂತ ಬನ್ನಿ ವೀಕ್ಷಕರೇ, ತಡ ಮಾಡದೆ ನೋಡ್ಕೊಳ್ಳೋಣ. ಅದಕ್ಕೋಸ್ಕರ ನೋಡಿ ವೀಕ್ಷಕರೇ, ಇಲ್ಲಿ ನಾನು ಮೊಟ್ಟ ಮೊದಲು ಒಂದು ಎಂಟರಿಂದ ಹತ್ತು ಲವಂಗವನ್ನು ತೊಗೊಂಡಿದ್ದೀನಿ. ನಿಮ್ಮೆಲ್ಲರಿಗೆ ಗೊತ್ತಿದೆ, ಲವಂಗ ನಮ್ಮ ಕೂದಲು ಆರೈಕೆಗೆ ಎಷ್ಟೇ ಒಳ್ಳೆಯದು. ಇದು ನಮ್ಮ ಸ್ಕಿನ್ಗೂ ಕೂಡ ಅಷ್ಟೇ ಒಳ್ಳೆಯದು, ಜೊತೆಗೆ ಕೂದಲಿಗಂತೂ ತುಂಬಾ ಒಳ್ಳೆಯದು. ಇದರಲ್ಲಿರ್ತಕ್ಕಂಥ ಆ್ಯಂಟಿ ಆಕ್ಸಿಡೆಂಟ್ ನಮ್ಮ ಕೂದಲು ಎಷ್ಟೇ ಉದುರ್ತಾ ಇರಲಿ, ಹೇರ್ ಫಾಲ್ನ ಕಡಿಮೆ ಮಾಡೋಕ್ಕೆ ಇದು ತುಂಬಾ ಹೆಲ್ಪ್ ಆಗುತ್ತೆ. ಹಾಗಾಗಿ ನೋಡಿ, ಇಲ್ಲಿ ನಾನು ಒಂದು ಎಂಟರಿಂದ ಹತ್ತು ಲವಂಗನ ತೊಗೊಂಡು ಈ ರೀತಿಯಾಗಿ ದರದರಿಯಾಗಿ ಅದನ್ನು ಕುಟ್ಕೋತಾ ಇದ್ದೀನಿ ವೀಕ್ಷಕರೇ. ನೆಕ್ಸ್ಟ್ ಪ್ರಾಸೆಸ್ ಸಲುವಾಗಿ ನೋಡಿ, ಇಲ್ಲಿ ನಾನು ಗ್ಯಾಸ್ ಮೇಲೆ ಒಂದು ಬೌಲನ್ನು ಇಟ್ಟಿದ್ದೀನಿ. ಅದರ ಒಳಗಡೆ ಇವಾಗ ನಾನು ಒಂದು ಫುಲ್ ಗ್ಲಾಸಷ್ಟು ಫಿಲ್ಟರ್ ವಾಟರ್, ಅಂದರೆ ಇಲ್ಲಿ ನಮಗೆ ಹಾರ್ಡ್ ವಾಟರ್ ಯೂಸ್ ಮಾಡ್ಕೊಳ್ಳೋಕ್ಕೆ ಆಗೋದಿಲ್ಲ, ಯಾಕಂದರೆ ನಮ್ಮ ಸ್ಕಿ ಹೇರ್ಸ್ಗೆ ಹಾರ್ಡ್ ವಾಟರ್ ತುಂಬಾ ಹಾನಿಕರವಾರದು, ಇದು ತುಂಬಾ ಸೈಡ್ ಎಫೆಕ್ಟ್ ಕೊಡುತ್ತೆ. ಸೊ ಯಾವಾಗಲೂ ಕೂಡ ನೀವು ತಲೆ ಸ್ನಾನ ಮಾಡಿದ್ರೆ ಫಿಲ್ಟರ್ ವಾಟರ್ ಅಥವಾ ಯಾವ ಒಂದು ನೀರನ್ನು ನೀವು ಬಳಸ್ತಿರಲ್ವ ಅದನ್ನು ಯೂಸ್ ಮಾಡ್ಕೊಳ್ಬೋದು. ಆಮೇಲೆ ನೋಡಿ, ಇದರಲ್ಲಿ ನಾನು ಒಂದು ಸ್ಪೂನಷ್ಟು ಟೀ ಪುಡಿನ ಹಾಕ್ತಾಯಿದ್ದೀನಿ. ನಿಮ್ಮೆಲ್ಲರಿಗೂ ಗೊತ್ತಿದೆ, ಟೀ ಪುಡಿನಲ್ಲಿ ತುಂಬಾ ಬೇಕಾಗಿರುವಂಥ ನಮ್ಮ ಕೂದಲ ಆರೈಕೆಗೆ ಒಳ್ಳೆಯ ಆದಂಥ ಪದಾರ್ಥಗಳು ಇರುತ್ತವೆ. ಇದು ನಮ್ಮ ಕೂದಲಿನ ಬೆಳವಣಿಗೆಗೆ ಹೆಲ್ಪ್ ಮಾಡುತ್ತೆ, ಜೊತೆಗೆ ಕೂದಲು ಎಷ್ಟೇ ಉದುರಿದ್ರೂ ಅದನ್ನು ಕೂಡ ಕಡಿಮೆ ಮಾಡುತ್ತೆ. ಆಮೇಲೆ ಒಂದು ಸ್ಪೂನಷ್ಟು ಕಲೋಂಜಿ ಕೂಡ ಹಾಕಿದ್ದೀನಿ. ಜೊತೆಗೆ ನಾನಿಲ್ಲಿ ಒಂದೆರಡು ಹಿಡಿಯಷ್ಟು ಕರಿಬೇವು, ಇದು ಅಂತೂ ಮೇನ್ ಇಂಗ್ರೀಡಿಯೆಂಟ್ ವೀಕ್ಷಕರೇ. ಹೇರ್ ಫಾಲ್ನ ಫುಲ್ ಸ್ಟಾಪ್ ಹಚ್ಚೋಕ್ಕೆ ಕರಿಬೇವು ತುಂಬಾ ಗುಣಕಾರಿಯಾಗಿ ಹೆಲ್ಪ್ ಮಾಡುತ್ತೆ. ಹಾಗಾಗಿ ಇಲ್ಲಿ ನಾನು ಕರಿಬೇವು ಕೂಡ ತೊಗೊಂಡಿದ್ದೀನಿ. ಎಲ್ಲ ಒಂದು ಇಂಗ್ರೀಡಿಯೆಂಟ್ ಹಾಕ್ತಾ ಇರುವಂಥದ್ದು ತುಂಬಾ ನ್ಯಾಚುರಲ್ ಹಾಗೂ ಯಾವುದು ಕೂಡ ಇಲ್ಲಿ ಒಂದು ಕೆಮಿಕಲ್ ಇಲ್ಲವೇ ಇಲ್ಲ. ಆಮೇಲೆ ಒಂದೇ ಒಂದು ಸ್ಪೂನಷ್ಟು ಫ್ಲ್ಯಾಕ್ಸ್ ಸೀಡ್ಸ್ ಅಂದರೆ ಅಗಸೆ ಬೀಜ ಕೂಡ ಹಾಕಿದ್ದೀನಿ, ಯಾಕಂದರೆ ಇದರಿಂದ ಕೂದಲು ತುಂಬಾ ಸಿಲ್ಕಿ ಶೈನಿ ಹಾಗೂ ಸಾಫ್ಟು ಆಗುತ್ತವೆ. ಆಮೇಲೆ ವೀಕ್ಷಕರೇ, ಇಲ್ಲಿ ನಾನು ಕುಟ್ಟಿರುವಂಥ ಲವಂಗವನ್ನು ಕೂಡ ಹಾಕ್ಕೊಂಡಿದ್ದೀನಿ. ಆಮೇಲೆ ಇಲ್ಲಿ ನೋಡಿ ವೀಕ್ಷಕರೇ, ನಾನು ಒಂದು ಸ್ಪೂನಷ್ಟು ಏನಂದರೆ ಮೆಂತ್ಯ, ಇಲ್ಲಿ ನಾನು ಮೆಂತ್ಯ ಕಾಳು ನಿಮ್ಮನ್ನು ತೋರಿಸ್ತಾ ಇದ್ದೀನಿ ವೀಕ್ಷಕರೇ. ಬರೀ ಇದ್ರ ಕೂಡ ಈ ರೀತಿಯಾಗಿ ಪೌಡ್ರ್ ಕೂಡ ಆನ್ಲೈನಿಗೆ ಸಿಗುತ್ತೆ. ಇಲ್ಲಾಂದರೆ ನೀವು ಮನೆಯಲ್ಲೇ ಕೂಡ ಮೆಂತ್ಯವನ್ನು ಚೆನ್ನಾಗಿ ಸ್ವಲ್ಪ ಲೈಟ್ ಡ್ರೈ ಮಾಡಿಕೊಂಡು ಇದನ್ನು ಮಿಕ್ಸಿಗೆ ಹಾಕ್ಕೊಂಡು ಪುಡಿ ಮಾಡಿಕೊಂಡಿಟ್ಬಿಟ್ರೆ ಸಾಕು. ನಿಮಗೆ ಯಾವಾಗ ಬೇಕೋ ಅವಾಗ ಇದನ್ನು ನೀವು ಯೂಸ್ ಮಾಡ್ಕೊಳ್ಬೋದು. ಸೊ ನೋಡಿ, ಮೆಂತ್ಯನಲ್ಲಿ vitamin C, antioxidant, omega fatty acid ಇರೋದ್ರಿಂದ ಇದು ನಮ್ಮ ಕೂದಲು ಆರೈಕೆಗೆ ತುಂಬಾ ಒಳ್ಳೆಯದು ವೀಕ್ಷಕರೇ. ಯಾವುದೇ ಒಂದು ಕೆಮಿಕಲ್ ಬಳಸದೆ ಕೂಡ ನಾವು ನಮ್ಮ ಕೂದಲು ಆರೈಕೆನ ಒಳ್ಳೆ ರೀತಿಯಲ್ಲಿ ಇಟ್ಕೊಳ್ಬೋದು. ಈ ಒಂದು ಕಾಲದಲ್ಲಿ ಅಂತೂ ಕೆಮಿಕಲ್ ಅತಿ ಜಾಸ್ತಿ ಪ್ರಮಾಣದಲ್ಲಿ ನಾವು ಯೂಸ್ ಮಾಡೋದ್ರಿಂದ ನಮ್ಮ ಕೂದಲು ಆರೈಕೆ ತುಂಬಾ ಹಾಳಾಗ್ತಾ ಇದೆ. ಎಷ್ಟೇ ಸಾವಿರಾರು ಹಣ ಕೊಟ್ಟರು ಕೂಡ ಇಂಥ ಒಂದು ರೆಮಿಡಿ ನಿಮಗೆ ಸಿಗೋದಿಲ್ಲ. ಸೊ ಹಾಗಾಗಿ ಖಂಡಿತವಾಗ್ಲೂ ವೀಕ್ಷಕರೇ, ವಿಡಿಯೋನ ಕೊನೆವರೆಗೂ ನೋಡಿ ಹಾಗೂ ವಿಡಿಯೋ ಇಷ್ಟ ಆಗಿದ್ದರೆ ಚಾನಲ್ನ ಕೂಡ ಲೈಕ್ ಮಾಡ್ಕೊಳ್ಳಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಫೈನಲ್ ಬಂದು ವೀಕ್ಷಕರೇ, ಇಲ್ಲಿ ಇವಾಗ ನಾನು ಒಂದು ಪುಡಿಯಷ್ಟು ಬ್ರೂ ಕಾಫಿ ಅಂದರೆ ಇನ್ಸ್ಟೆಂಟ್ ಕಾಫಿ. ಕಾಫಿಯಲ್ಲಿ ಕ್ಯಾಫಿನ್ ಇರೋದ್ರಿಂದ ಇದು ಕೂದಲು ಎಷ್ಟೇ ಡ್ರೈ ಆಗಿರಲಿ, ಫ್ರೀಸಿ ಇರಲಿ ಅಥವಾ ಸ್ಪ್ಲಿಟಲ್ಸ್ ಇರಲಿ, ಈ ಒಂದು ಚಳಿಗಾಲದಲ್ಲಿ ಅಂತೂ ಇದು ಒಂದು ಪ್ರಾಬ್ಲಮ್ ತುಂಬಾ ಜಾಸ್ತಿ ಆಗುತ್ತೆ. ಹಾಗೂ ಹೇರ್ ಫಾಲ್ ಕೂಡ ಚಳಿಗಾಲದಲ್ಲಿ ಸ್ಕ್ಯಾಲ್ಪ್ ಡ್ರೈ ಆಗೋದ್ರಿಂದ ತುಂಬಾ ಆಗುತ್ತೆ ವೀಕ್ಷಕರೇ. ಸೊ ಹಾಗಾಗಿ ನಾವು ಈ ರೀತಿಯಾಗಿ ಕೇರ್ ಮಾಡಿಕೊಂಡ್ರೆ ನಮ್ಮ ಕೂದಲು ಆರೈಕೆ ಬಹಳಷ್ಟು ಚೆನ್ನಾಗಿ ರೀತಿಯಲ್ಲಿ ಇರುತ್ತೆ. ಇವಾಗ ನೋಡಿ, ನಾನು ಕಾಫಿ ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈ ಒಂದು ರೆಮಿಡಿನ ವೀಕ್ಷಕರೇ ನೀವು ವಾರದಲ್ಲಿ ಮೂರು ಸಲ ಟ್ರೈ ಮಾಡಬೇಕು. ಸೊ ನೋಡಿ, ವಾರದಲ್ಲಿ ಮೂರು ಸಲ ಅಂತೂ ತಲೆ ಸ್ನಾನ ಮಾಡೇ ಮಾಡ್ತೀವಿ. ಆವಾಗ ನಾರ್ಮಲ್ ಬರೀ ವಾಟ್ರಿಂದ ಸ್ನಾನ ಮಾಡೋ ಬದಲು ಖಂಡಿತವಾಗ್ಲೂ ಈ ರೀತಿಯಾಗಿ ನೀವು ಮಾಡ್ಕೊಂಡು ನೋಡಿ ಎಷ್ಟು ಬೆಸ್ಟ್ ಆದಂಥ ರಿಸಲ್ಟ್ ಪಡ್ಕೋತೀರ ಅಂತ ನೀವೇ ನೋಡಿ ಆಶ್ಚರ್ಯ ಪಡ್ಕೋತೀರ. ಸೊ ಇದನ್ನು ಜಾಸ್ತಿ ಕ್ವಾಂಟಿಟಿಯಲ್ಲಿ ಕೂಡ ಮಾಡಿಕೊಂಡು ನೀವು ಒಂದು ಬಾಟಲ್ನಲ್ಲಿ ಹಾಕ್ಕೊಂಡು ಫ್ರೀಝರ್ನಲ್ಲಿ ಸ್ಟೋರ್ ಮಾಡ್ಕೊಂಡು ಇಟ್ಕೋಬಹುದು. ಇಲ್ಲ ಅಂದರೆ ಯಾವಾಗ ಬೇಕೋ ಆವಾಗ ಕೂಡ ಇದನ್ನು ರೆಡಿ ಮಾಡ್ಕೊಂಡು ಅಪ್ಲೈ ಮಾಡಿದ್ರೆ ಅದು ಮತ್ತಷ್ಟು ಬೆನಿಫಿಟ್ಟೇ ಆಗಿ ಕಾರ್ಯ ಮಾಡುತ್ತೆ. ಆಮೇಲೆ ಇಲ್ಲಿ ನಾನು ಒಂದೇ ಒಂದಷ್ಟು ದಾಸವಾಳ ಹೂವನ್ನು ಕೂಡ ಹಾಕ್ಕೊಂಡಿದ್ದೀನಿ. ಇದು ಅಂತೂ ನ್ಯಾಚುರಲ್ ಕಂಡೀಷ್ನರ್ ಕೊಡುವಂಥ ಕೆಲಸ ಮಾಡುತ್ತೆ ಹಿಬಿಸ್ಕಸ್ ಫ್ಲವರ್. ಸೊ ಹಾಗಾಗಿ ಅದನ್ನು ಕೂಡ ಹಾಕ್ಕೊಂಡು ಇವಾಗ ಚೆನ್ನಾಗಿ ಬಾಯ್ಲ್ ಮಾಡುತ್ತಾ ಇದ್ದೀನಿ ವೀಕ್ಷಕರೇ. ನಾನೇನು ಒಂದು ಗ್ಲಾಸಷ್ಟು ನೀರನ್ನು ಹಾಕಿದ್ದೀನಲ್ಲ, ಅದು ಪೂರ್ತಿ ಹಾಫ್ಗಿಂತಲೂ ಕಡಿಮೆ ಆಗಬೇಕು. ಹಾಗೂ ಹಾಕಿರುವಂಥ ಎಲ್ಲ ಇಂಗ್ರೀಡಿಯೆಂಟ್ಸ್ ತಮ್ಮ ಪೋಷಕಾಂಶವನ್ನು ಈ ಒಂದು ನೀರಲ್ಲಿ ಬಿಡುಗಡೆ ಮಾಡಬೇಕು. ಅಲ್ಲಿವರೆಗೂ ಇದನ್ನು ಚೆನ್ನಾಗಿ ಬಾಯ್ಲ್ ಮಾಡ್ಕೊಂತಲೇ ಹೋಗಬೇಕು ವೀಕ್ಷಕರೇ. ಸೊ ಕಂಟಿನ್ಯೂಸ್ಲಾಗಿ ನಾನು ಈ ಒಂದು ಹೇಳೋ ರೆಮಿಡಿನ ನೀವು ಒನ್ ಮಂತ್ವರೆಗೂ ಟ್ರೈ ಮಾಡಿದ್ರೆ ನಿಮಗೆ ಎಷ್ಟೇ ಒಂದು ಹೇರ್ ಫಾಲ್ ಸಮಸ್ಯೆ ಇರಲಿ, ಕೂದಲು ಡ್ರೈ ಇರಲಿ, ಫ್ರೀಸ್ ಇರಲಿ, ಸ್ಪ್ಲಿಟಲ್ಸ್ ಆಗಿರಲಿ, ಅದು ಎಲ್ಲವೂ ಕಡಿಮೆ ಆಗುತ್ತೆ ವೀಕ್ಷಕರೇ. ಅಷ್ಟು ಪವರ್ಫುಲ್ ಆಗಿರುವಂಥ ಈ ಒಂದು ರೆಮಿಡಿನ ನೀವು ಕೂಡ ಖಂಡಿತವಾಗ್ಲೂ ಟ್ರೈ ಮಾಡೇ ಮಾಡಬೇಕು. ಸೊ ವಾರದಲ್ಲಿ ಮೂರು ಸಲ ಅಂತೂ ಹಚ್ಕೊಳ್ಳೇಬೇಕು ಹಾಗೂ ಕಂಟಿನ್ಯೂಯಸ್ ಸ್ವಲ್ಪ ದಿನ ಹಚ್ಕೊಳ್ಬೇಕು. ಕೆಲವೊಮ್ಮೆ ನಾವು ರೆಮಿಡಿನ ಒಂದೇ ಸಲ ಯೂಸ್ ಮಾಡ್ಕೊಂಡು ಆಮೇಲೆ ವರ್ಕ್ ಆಗುತ್ತಾ ಇಲ್ಲ ಅಂದರೆ ಯಾರು ಏನೂ ಮಾಡೋಕ್ಕೂ ಆಗೋದಿಲ್ಲ ವೀಕ್ಷಕರೇ. ಯಾವುದೇ ಒಂದು ರೆಮಿಡಿ ಇರಲಿ ಸ್ವಲ್ಪ ದಿನ ಕಂಟಿನ್ಯೂ ಮಾಡಬೇಕು, ಆವಾಗ ನಮಗೆ ರಿಸಲ್ಟ್ ಅನ್ನೋದು ಸಿಗುತ್ತೆ. ಸೊ ಹಾಗಾಗಿ ವೀಕ್ಷಕರೇ, ಚೆನ್ನಾಗಿ ಇವಾಗ ನೋಡಿದು ಬಾಯ್ಲ್ ಆಗ್ತಾ ಇದೆ. ಸೊ ಕೆಮಿಕಲ್ ಇಲ್ಲದೆ ಕೂಡ ಈ ರೀತಿಯಾಗಿ ಕೂಡ ನೀವು ಮಾಡ್ಕೊಂಡು ಅಪ್ಲೈ ಮಾಡ್ಕೊತಾ ಬನ್ನಿ, ನಿಮ್ಮ ಕೂದಲು ಆರೈಕೆ ಎಷ್ಟು ಮಟ್ಟಿಗೆ ಚೆನ್ನಾಗಿ ಬೆಳೆಯುತ್ತೆ ಅಂತ ನೋಡಿಕೊಂಡು ನೀವೇ ಆಶ್ಚರ್ಯ ಪಡ್ಕೊಳ್ತೀರ. ಸೊ ನೋಡಿ, ಇವಾಗ ಇದು ಚೆನ್ನಾಗಿ ಬಾಯ್ಲ್ ಆಗ್ತಾ ಇದೆ ವೀಕ್ಷಕರೇ.
ಇವಾಗ ಇದನ್ನು ನಾನು ಕೂಲ್ ಆಗೋಕ್ಕೆ ಇಡ್ತೀನಿ ಒಂದು ಐದು ನಿಮಿಷಗಳ ಕಾಲ. ಆಮೇಲೆ ಇಲ್ಲಿ ನೋಡಿ, ನಾನು ಒಂದು ಬೌಲನ್ನು ತೊಗೊಂಡಿದ್ದೀನಿ. ಇವಾಗ ಇದನ್ನು ನಾನು ರೆಡಿ ಮಾಡಿಟ್ಕೊಂಡಿರುವಂಥ ಈ ಒಂದು ಮ್ಯಾಜಿಕಲ್ ಸೀರಮ್, ಟಾನಿಕ್ ಏನಾದರೂ ಅನ್ನಿ ಮಾತ್ರೆ ತುಂಬಾ ಬೆನಿಫಿಟ್ ಆಗಿರುವಂಥ ನಮ್ಮ ಕೂದಲು ಆರೈಕೆಗೆ. ಹಾಗೂ ಒಂದು ಕೂಡ ಇದರಿಂದ ನಮಗೆ ಸೈಡ್ ಎಫೆಕ್ಟ್ ಅಥವಾ ಡ್ಯಾಮೇಜ್ ಆಗೋದಿಲ್ಲ, ಯಾಕಂದರೆ ಹಾಕಿರುವಂಥ ಪ್ರತಿ ಒಂದು ಇಂಗ್ರೀಡಿಯೆಂಟ್ ನ್ಯಾಚುರಲ್ ಆಗೇ ಇದೆ. ಸೊ ಇದನ್ನು ವೀಕ್ಷಕರೇ, ನೀವು ನೈಟ್ ಟೋನರ್ ಥರ ಕೂಡ ಯೂಸ್ ಮಾಡ್ಕೊಳ್ಬೋದು. ಅಂದರೆ ನೈಟ್ ಮಲಗೋವಾಗ ಚೆನ್ನಾಗಿ ಅಪ್ಲೈ ಸ್ಕ್ಯಾಲ್ಪ್ ಮೇಲೆ ಅಪ್ಲೈ ಮಾಡಿಕೊಂಡು ಇಡೀ ರಾತ್ರಿ ಬಿಟ್ಟು ನೆಕ್ಸ್ಟ್ ಮಾರ್ನಿಂಗ್ ಶಾಂಪನ್ನು ಮಾಡ್ಕೋಬಹುದು. ಇಲ್ಲ ಅಂದರೆ ನೋಡಿ, ಈ ರೀತಿಯಾಗಿ ಸ್ವಲ್ಪ ಕೊಕೊನಟ್ ಆಯಿಲ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಏನಪ್ಪ ಮಾಡಬೇಕಂದ್ರೆ ವೀಕ್ಷಕರೇ, ಇದನ್ನು ನೋಡಿ, ಕೊಕೊನಟ್ ಆಯಿಲ್ ಕೂಡ ತುಂಬಾ ಇಂಪಾರ್ಟೆಂಟ್ ವೀಕ್ಷಕರೇ, ಸ್ಕಿ ಸ್ಕ್ಯಾಲ್ಪ್ನ ಡ್ರೈರಿಂದ ಬಚಾವನ್ನು ಮಾಡುತ್ತೆ. ಹಾಗಾಗಿ ಇಲ್ಲಿ ನಾನು ಕೊಕೊನಟ್ ಆಯಿಲ್ನ ಕೂಡ ಹಾಕ್ಕೊಂಡಿದ್ದೀನಿ. ಆಮೇಲೆ ನಾನು ಒಂದಷ್ಟು ಶಾಂಪೂನ, ಯಾವ ಒಂದು ಶಾಂಪೂನ ತಲೆ ಸ್ನಾನಕ್ಕೆ ನೀವು ಬಳಸ್ತೀರಲ್ವ ಅದನ್ನೆಲ್ಲ ಹಾಕ್ಕೊಂಡು ಈ ಒಂದು ರೆಮಿಡಿನ ಬರೀ ಒಂದು ಇಪ್ಪತ್ತು ನಿಮಿಷ, just before the bath twenty minutes ಅಷ್ಟೇ ಇಟ್ಕೊಳ್ಳಿ. ಆಮೇಲೆ ನಾರ್ಮಲ್ ವಾಟ್ರಿಂದ ತಲೆ ಸ್ನಾನವನ್ನು ಮಾಡ್ಕೊಳ್ಳಿ. ವಾರದಲ್ಲಿ ಮೂರು ಸಲ ಈ ಥರ ಮಾಡ್ಕೊತ ಬನ್ನಿ. ಸ್ವಲ್ಪ ದಿನಗಳ ನಂತರ ನಿಮ್ಮ ಕೂದಲು ಆರೈಕೆ ತುಂಬಾ ಚೆನ್ನಾಗಿ ರೀತಿಯಾಗಿ ಬೆಳೆಯುತ್ತೆ ಹಾಗೂ ಸಾಫ್ಟ್ ಸಿಲ್ಕಿ ಕೂಡ ಆಗುತ್ತೆ. ವಿಡಿಯೋ ಇಷ್ಟ ಆದರೆ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.